ಅಧಿಕೃತವಾಗಿ ಉದ್ಘಾಟಿಸುತ್ತಿದ್ದಾರೆ. ಈ ಸಮಾರಂಭಕ್ಕೆ ಉದ್ಘಾಟನೆಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಮೆರುಗು ನೀಡಿದ್ದಾರೆ. ಉದ್ಘಾಟಿಸಿದ
ಒಂದು ನೌಕರಿ ಕೊಟ್ಟು ಆ ಯುವಕರಿಗೆ ಉದ್ಯೋಗ ಕೊಟ್ಟಂಥ ಒಂದು ಕೀರ್ತಿ ಈ ಗಾಯತ್ರಿ ಬ್ಯಾಂಕಿಗೆ ಸಲ್ತಕ್ಕಂಥದ್ದು ಅಂತ ನನ್ನ ಉದ್ದೇಶ. ಆದ ಕಾರಣದಿಂದ ನಾವೆಲ್ಲರೂ ಕೂಡಿಕೊಂಡು, ಅವರಿವರು ಎನ್ನದೇ ಎಲ್ಲರೂ ಕೂಡಿಕೊಂಡು ಈ ಬ್ಯಾಂಕು ನಮ್ಮದು, ಇದನ್ನು ಬೆಳೆಸೋಣ, ಇದನ್ನು ಕಾಪಾಡ್ಕೊಂಡು ಹೋಗೋಣ, ಇದು ಹೆಚ್ಚಿನ ರೀತಿಯೊಳಗೆ ನಮ್ಗೆ ಆಶೀರ್ವಾದ ಮಾಡಲಿ ಅಂತ ನಾವೆಲ್ಲರೂ ಕಳ್ಕಳಿಯಿಂದ ಆ ತಾಯಿಯಲ್ಲಿ ವಂದಿಸಿ ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ನಮಸ್ಕಾರಗಳು.
ಈ ಕಾರ್ಯಕ್ರಮ ನಂತರ ಸಂಸ್ಥೆ ಅತ್ಯಂತ ವೇಗವಾಗಿ 25 ವರ್ಷ ಕಾರ್ಯಕ್ರಮ ಮಾಡಿದಾಗ ಒಂದು 100 ಕೋಟಿ ರೂಪಾಯಿ ವರ್ಕಿಂಗ್ ಕ್ಯಾಪಿಟಲ್ ಇದ್ದಂಥ, ದುಡಿಯೋ ಬಂಡವಾಳ ಇದ್ದಂಥ ಸಂಸ್ಥೆ ಕೇವಲ 5 ವರ್ಷದಲ್ಲಿ ಸುಮಾರು 130 ಕೋಟಿ ರೂಪಾಯಿ ಹೆಚ್ಚುವರಿ ಮಾಡಿಕೊಂಡು ಸುಮಾರು 230 ಕೋಟಿಯಷ್ಟು ದುಡಿಯೋ ಬಂಡವಾಳವನ್ನು ಹೆಚ್ಚಿಸಿಕೊಂಡು ಸಂಸ್ಥೆ ಅದ್ಭುತವಾಗಿ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಅದಕ್ಕೆಲ್ಲ ಕಾರಣ ತಾವೆಲ್ಲರೂ ಸಂಸ್ಥೆ ಮೇಲೆ ಮತ್ತು ಸಂಸ್ಥೆ ಅಧ್ಯಕ್ಷರ ಮೇಲೆ ಇಟ್ಟಿರುವಂಥ ವಿಶ್ವಾಸವೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದೇ ರೀತಿ ತಾವೆಲ್ಲರೂ ನಮ್ಮ ಸಹಕಾರಿ ಸಂಘಗಳ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಬೆಳೆಸಬೇಕು ಅಂತ ಕೇಳಿಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರ.
ಮಾಡಿದ್ರು. ಅವರೆಲ್ಲರೂ ಹಿರಿಯರು ಕೂಡಿಕೊಂಡು ಒಂದು ನಮ್ಮದೇ ಆದ ಒಂದು ಆರ್ಥಿಕ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರೆ ಬಹಳಷ್ಟು ಅತ್ಯುತ್ತಮ ಆಗತ್ತೆ ಅನ್ನುವಂಥ ಒಂದು ಚಿಂತನೆಯೊಳಗಿದ್ದಾಗ ಅದರ ಒಂದು ವಿಚಾರಧಾರಣೆ 1995ರೊಳಗೆ ಈ ಒಂದು ಗಾಯತ್ರಿ ಪತ್ತಿನ ಸಹಕಾರ ಸಂಘ ಪ್ರಾರಂಭ ಆಗಿದ್ದು ನಮ್ಮೆಲ್ಲರಿಗೂ ಯಾಕ ಹೆಮ್ಮೆ. ಯಾಕಂದ್ರೆ ಒಂದು ಕಡೆ ಕಾಯಕದ ದೇವಾಲಯ ನಮ್ಮ ಶಾಕಾಂಬರಿ ನೇಕಾರ ಸಹಕಾರ ಸಂಘ, ಒಂದು ಕೃಷಿಗೆ ಆದ್ಯತೆ ನೀಡುವಂಥ ಕೃಷಿ ಪತ್ತಿನ ಸಹಕಾರ ಸಂಘ, ಕನ್ಸ್ಯೂಮರ್ ಸೊಸೈಟಿ, ತದನಂತರ ಈ ಒಂದು ಕೆಲಸಕ್ಕೆ ಹಣಕಾಸಿನ ವ್ಯವಸ್ಥೆಗೆ ನಮಗೊಂದು ಅಗದಿ ಅವಶ್ಯಕ ಬ್ಯಾಂಕು ಏನಾದ್ರು ಮಾಡಿ ನಮ್ಮದೇ ಆದ ಒಂದು ಬ್ಯಾಂಕ್ ಮಾಡೋಣ ಅನ್ನೋ ಚಿಂತನೆ ಒಳಗೆ ಹಿರಿಯರು ಅವತ್ತು ನಿರ್ಧಾರ ತಗೊಂಡು ಈ ಒಂದು ಗಾಯತ್ರಿ ಪತ್ತಿನ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ದು ಬಹಳ ಸಂತೋಷ. ಅವತ್ತ ಈ ಒಂದು ಬ್ಯಾಂಕು ಕೇವಲ ಗ್ರಾಮೀಣ ಮಟ್ಟದೊಳಗೆ ಹುಟ್ಟಿ ಕೆಲಸ ಸಾಕು, ನಮ್ಮೂರಿಗೆ ಆದ್ರೆ ಸಾಕು ಅಂತ ಕುಂತಿದ್ವಿ. ಆದ್ರೆ ಅದು ತನ್ನ 30 ವರ್ಷ ಕಾಲದೊಳಗೆ 31 ಶಾಖೆಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಆಮ್ಯಾಗ ಗದಗ ಜಿಲ್ಲಾ, ಕೊಪ್ಪಳ ಜಿಲ್ಲಾ, ಗದಗ ಧಾರವಾಡ ಜಿಲ್ಲೆಯೊಳಗೆ ಇಷ್ಟೆಲ್ಲ ಕಡೆ ತನ್ನ 30 ಬ್ರಾಂಚ್ಗಳನ್ನು ಮಾಡೋದ್ರ ಮೂಲಕ ಎಲ್ಲ ಸಹಕಾರಿ ಸಂಘಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿರುವಂಥ ಈ ಸಂಸ್ಥೆ ಇವಾಗ ಒಂದು ಚುಡೆ ಇವತ್ತು ಭಾಳ ಮಂದಿ ನೋಡ್ತಾರೆ. ಇವತ್ತು ಮೊನ್ನೆ ವಿಜಯ್ ಮಹಾಂತೇಶ್ ಬ್ಯಾಂಕಿನ ನೋಡಿದ್ವಿ, ಇಳಕಲ್ ಅರ್ಬನ್ ಬ್ಯಾಂಕಿನ ಚುನಾವಣೆ ನೋಡಿದ್ವಿ, ಎಷ್ಟು ಖರ್ಚು ಏನು. ಆದ್ರೆ ಇಲ್ಲಿ ಏನೇನೇನೇನು ಕಾಣ್ತಿಲ್ಲ. ನಮ್ಮ ಹಿರಿಯರು ಬಹಳಷ್ಟು ಸಾಮರಸ್ಯದಿಂದ ಎಲ್ಲ 17 ಜನರನ್ನು ಅವಿರೋಧ ಆಯ್ಕೆ ಮಾಡುವುದರ ಮೂಲಕ ಒಂದು ಒಂದು ಸತ್ ಸಂಪ್ರದಾಯ, ಸುಳಿಬಾವಿ ಯಾವತ್ತೂ ತನ್ನ ಒಗ್ಗಟ್ಟನ್ನು ಬಿಟ್ಟು ಕೊಟ್ಟಿಲ್ಲ ಅನ್ನುವ ಚಿಂತನೆ ಒಳಗೆ ಇವತ್ತು ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಅದಕ್ಕೆ ಇದು ಯಾಕೆ ಇಂಥವೆಲ್ಲ ಸಂಘ ಸಂಸ್ಥೆಗಳು ಬೇಕಪ್ಪ ಅಂತಂದ್ರೆ ಮನುಷ್ಯನ ಆರ್ಥಿಕ ಸಬಲೀಕರಣಕ್ಕೆ ಭಾಳಷ್ಟು ಅವಶ್ಯಕತೆ. ಯಾಕಂದ್ರೆ ನಮ್ಗೆ ಕೆಲಸ ಎಷ್ಟು ಮುಖ್ಯ ಐತಿ ಅಷ್ಟು ಆರ್ಥಿಕ ಸಹಾಯ. ಯಾಕಂತಂದ್ರೆ ಇವತ್ತು ಗೌರ್ಮೆಂಟ್ ಬ್ಯಾಂಕ್ ನಮ್ಗೆ ಏನೂ ಕೊಡೋಕ್ಕಾಗೋದಿಲ್ಲ. ಆದ್ರೆ ಸಹಕಾರಿ ಸಂಘಗಳು ಇವತ್ತು ಪ್ರತಿಯೊಬ್ಬ ಮನುಷ್ಯನ ಆರ್ಥಿಕ ಸಬಲೀಕರಣ ಮಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಕತ್ತೇವೆ. ಇವತ್ತು ಭಾಳ ನೋಡಕತ್ತೀವಿ ನಾವು, ಇವತ್ತು ಭಯಂಕರ ಮಾಡಕತ್ತೀವಿ. ಇವತ್ತು ಸಹಕಾರಿ ಸಂಘಗಳು ಇರಲೇ ಹೋದ್ರಪ್ಪ ಅಂತಂದ್ರೆ ಮನುಷ್ಯ ಎಲ್ಲಿರ್ತಿದ್ಯೋ ಏನೋ ಅನ್ನುವಂಥ ಪರಿಸ್ಥಿತಿ ಒಳಗೆ ಇವತ್ತು ಸಹಕಾರಿ ಸಂಘಗಳು ಭಾಳಷ್ಟು ತಲೆ ಎತ್ತಿ ನಿಂತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಸಾಲ ಸೌಲಭ್ಯವನ್ನು ಕೊಡೋದ್ರ ಮೂಲಕ ಆತನನ್ನು ಆರ್ಥಿಕವಾಗಿ ಬಲಪಡಿಸಿದ ಯಾವ್ದಾರು ಇತ್ತಪ್ಪ ಅಂತಂದ್ರೆ ಅದು ಸಹಕಾರಿ ಸಂಘಗಳು, ಪತ್ತಿನ ಸಹಕಾರಿ ಸಂಘಗಳು ಅಂತ ಚಿಂತನೆ ಒಳಗೆ ಇವತ್ತು ಭಾಳಷ್ಟು ಸುಮಾರು ಅವತ್ತ.
ಇವತ್ತಿನ ದಿವಸ ಗಾಯತ್ರಿ ಪತ್ತಿನ ಸಹಕಾರಿ ಸಂಘದಲ್ಲಿ ಹಿಂದೆ ಆಗಿ ನಿರ್ಗಮಿಸಿ ಇವತ್ತಿನ ತನಕ ಇನ್ನೀಗ ಹೇಳಿ ಹೋಗಿರ್ತಕ್ಕಂಥ ನಮ್ಮ ಹಿರಿಯರು ಕೆಲವೊಂದು ಮಾತುಗಳನ್ನು ಕೇಳಿದ್ರೆ ನಂಗೆ ಭಾಳ ಸಂತೋಷ ಅನಿಸ್ತು. ಸಂಸ್ಥೆಗಳನ್ನು ಕಟ್ಟಿ ಇವತ್ತಿನ ದಿವಸ ಅದನ್ನ ಬೆಳವಣಿಗೆಗಳನ್ನು ನೋಡಿ ಖುಷಿ ಪಡ್ತಕ್ಕಂಥ ಮನಸ್ಥಿತಿ ಏನಿರ್ತಕ್ಕಂಥ ಹಿರಿಯರಿದ್ದಾರ ಅವರಿಗೆ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಸಂಸ್ಥೆಗಳನ್ನು ಕಟ್ಟಿದಾಗ ನಾವೇ ಇರಬೇಕು, ನಾವೇ ಇಲ್ಲಿರ್ಬೇಕು, ನಾವೇ ಇಲ್ಲಿರ್ಬೇಕಂತಕ್ಕಂಥ ಒಂದು ಮನೋಸ್ಥಿತಿ ಏನಿರ್ತಕ್ಕಂಥ ಆಡಳಿತ ಮಂಡಳಿ ಇತ್ತು ಅಂತಂದ್ರೆ ಅದು ಎಂದೂ ಬದಲಾವಣೆ ಆಗೋದಿಲ್ಲ. ಆ ಬದಲಾವಣೆ ಆಗ್ಬೇಕಾಗಿತ್ತು ಅಂತಂದ್ರೆ ಅಲ್ಲಿರ್ತಕ್ಕಂಥ ಸಮಾಜದ ಹಿರಿಯರು ಇರ್ಬೋದು ಅಥವಾ ಊರಿನ ಪ್ರಮುಖರು ಇರ್ಬೋದು, ಸೇರ್ದಾರರಲ್ಲಿರ್ತಕ್ಕಂಥ ಪ್ರಮುಖರು ಬಂದು ನೋಡ್ರಪ್ಪ ನೀವು ಇಲ್ಲಿ ತನಕ ಮಾಡಿರಿ, ನೀವು ಸರಿರಿ, ನೀವು ಬರ್ರಿ, ನೀವು ಇನ್ ಮುಂದೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದಾಗ ಆ ಮಾತುಗಳನ್ನು ಕೇಳ್ಕೊಂಡು ಕ್ಯಾಸಿಂದ ಕೊಟ್ಟಿರ್ತಕ್ಕಂಥ ಸ್ಪರ್ಧೆಯಿಂದ ಹಿಂಸರಿದಂಥ ಎಲ್ಲ ಸದಸ್ಯರಿಗೂ ಕೂಡ ಗೌರವ ಸಲ್ತಿದೆ. ಅಂತ ಗೌರವಕ್ಕೂ ಕೂಡ ಈ ಸಂಸ್ಥೆಯ ಸದಸ್ಯರು ಪಾತ್ರರಾಗಿದ್ದಾರಲ್ಲ, ಇದನ್ನು ಕೂಡ ಮೆಚ್ಚತಕ್ಕಂಥ ಮಾತು. ಇವತ್ತಿನ ದಿವಸ ಸಂಸ್ಥೆ ಬೆಳೆದಿದೆ, ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ನಾವೆಲ್ಲ ಸಂಸ್ಥೆಗಳನ್ನು ಕಟ್ಟಿದಾಗ ಕಟ್ಟಿಗೆ ಕುರ್ಚಿ ಕೂಡ ನಮಗಿರ್ಲಿಲ್ಲ. ಮೀಟಿಂಗ್ ಮಾಡ್ಬೇಕಾದ್ರೆ ಜಮ್ಖಾನ್ ಹಾಸಿಗೆ 1.5 ವರ್ಷದವರೆಗೆ ಜಮ್ಖಾನದ ಮೇಲೆ ಸಾಲೇಶ್ವರ ಪತ್ತಿನ ಸಹಕಾರಿ ಸಂಘದ ಮೀಟಿಂಗ್ ನಡೀತಿತ್ತು ಅಂತ ಸುಮ್ಮನೆ ಏನೋ ಕಟ್ಟಿವಿ ಅಂತೇಳಿ. ಆದ್ರೆ ಜನ ಇವತ್ತಿನ ದಿವಸ ನಮಗ ಆಶೀರ್ವಾದ ಮಾಡ್ಕೇಸಿಂದ ದೊಡ್ಡ ಪ್ರಮಾಣದಾಗ ಮಾಡಾಕ ಹೆಂಗ ಆಶೀರ್ವಾದ ಮಾಡಿದ್ರಲ್ಲ, ಅದಕ್ಕೂ 10 ಪಟ್ಟು ಇವತ್ತಿನ ದಿವಸ ನೀವು ಇಲ್ಲಿರ್ತಕ್ಕಂಥ ಸೇರ್ದಾರರು ಈ ಬ್ಯಾಂಕಿಗೆ ಆಶೀರ್ವಾದ ಮಾಡಿರಂತೇಳಿ ಇಷ್ಟೊಂದು ಬೃಹತ್ ಆಗಿರ್ತಕ್ಕಂಥ ಕಟ್ಟಡ, ಮತ್ತೊಂದು ಇಷ್ಟೊಂದು ಬೃಹತ್ ಆಗಿರ್ತಕ್ಕಂಥ ಸಂಖ್ಯೆ ಮತ್ತು ಶಾಖೆಗಳನ್ನು ಕೂಡ ತೆರೆದು ಇನ್ನೇಗ ಮುರುಗೇಶ್ ಕಡ್ಲಿಮಟ್ಟಿ ಅವರು ಹೇಳಿದ್ರು, 5 ವರ್ಷಗಳವರೆಗೆ 100 ಕೋಟಿ ರೂಪಾಯಿ ಇರ್ತಕ್ಕಂಥ ಸಂಸ್ಥೆ ಇವತ್ತು 300 ಕೋಟಿ ರೂಪಾಯಿ ತಲುಪಿದೆ ಅಂತಂದ್ರೆ ಅದರ ಪ್ರಗತಿಯ ಓಟ ಎಷ್ಟಿದೆ ಅಂತಕ್ಕಂಥದ್ದು. ಆ ಪ್ರಗತಿಯ ಓಟ ಬರಬೇಕಾಗಿತ್ತು ಅಂತಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರು, ಆಡಳಿತ ಮಂಡಳಿಯವರು ಹಾಗೂ ಆ ಶಾಖೆಗಳಲ್ಲಿ ಇರ್ತಕ್ಕಂಥ ಸಲಹಾ ಮಂಡಳಿಯ ಸದಸ್ಯರ ಪ್ರಾಮಾಣಿಕ ಒಂದು ಸೇವೆ ಏನಿರ್ತಿದಿಲ್ಲ, ಅದು ಇದ್ದಾಗ ಮಾತ್ರ ಈ ಬೆಳವಣಿಗೆ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ. ಅದರ ಜೊತೆಗೆ ಇನ್ನೊಂದು ನಾ ಕೂಡ ಹೇಳ್ತಿದ್ದೇನೆ, ಇವತ್ತಿನ ದಿವಸ ಸಂಸ್ಥೆಯ ಅಧ್ಯಕ್ಷರುಗಳು ನಾವಾಗಿ ಏನ್ ಇರ್ತೀವಿ, ಆ ಚೇರ್ ಪರ್ಸನ್ಸ್ ಅಂತೇಳಿ ನಾವೇನು ಹೇಳ್ಕೊತೀವಿ, ನಾವು ಕೂಡ ಆ ಸಲಹಾ ಮಂಡಳಿಯವರಿಗೆ ಪೂರ್ಣವಾದಂಥ ಒಂದು ಸ್ವಾಯತ್ತತೆ ಸಂಸ್ಥೆಯಾಗಿ ಅದನ್ನು ನೀವು ನಡೆಸ್ಕೊಂಡು ಹೋಗ್ರಿ ಅಂತ ಹೇಳಿದಾಗ ಮಾತ್ರ ಇಷ್ಟು ಬೆಳವಣಿಗೆಗೆ ಪೂರಕವಾಗಿ ನಡೀತಿರ್ತದ. ಅಂತ ಒಂದು ಮಾತುಗಳನ್ನು ಕೂಡ ನಮ್ಮ ಸಹೋದರಾಗಿರ್ತಕ್ಕಂಥ ರವೀಂದ್ರ ಕಲಬುರ್ಗಿ ಅವರು ಕೊಟ್ಟು ನಿಮ್ಮನ್ನು, ಅದರ ಜೊತೆಗೆ ಸಂಸ್ಥೆಯನ್ನು, ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಉದ್ಯೋಗ ಅವಕಾಶವನ್ನು ಮಾಡಿಕೊಡೋದಕ್ಕಂದು ಏನು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇನೆ.
ನಾವು ಈ ಒಂದು ಸಂಸ್ಥೆ ಭಾಳ ತಾಯಿಯ ಒಂದು ಸ್ವರೂಪ ಇರ್ತಕ್ಕಂಥ ಸಂಸ್ಥೆ. ನಾವಿವತ್ತು ನಿವೃತ್ತಿ ಹೊಂದಿರೋ ಸಹಿತ ಮುಂದೆ ಬರ್ತಕ್ಕಂಥವ್ರು ಸಹಿತ ಭಾಳ ಪ್ರಾಮಾಣಿಕವಾಗಿ ಸ್ವಚ್ಛವಾಗಿ ಈ ಒಂದು ಸಂಸ್ಥೆ ನಡೆಸ್ಕೊಂಡು ಹೋಗಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ತದನಂತರ ಮುರುಗೇಶ್ ಕಡ್ಲಿಮಟ್ಟಿ ಅವರು, ಚಂದ್ರಕಾಂತ್ ಶೇಖರ್ ಅವರು ಅದನ್ನು ಒತ್ತಿ ಹೇಳಿ ಇದನ್ನ ಭಾಳ ಪ್ರಾಮಾಣಿಕವಾಗಿ ಸಂಸ್ಥೆ ನಡೆದುಕೊಂಡು ಹೋಗ್ಲಿ ಅಂತಕ್ಕಂಥ ಒಂದು ಶುಭಾಶೀರ್ವಾದ ಮಾಡಿರ್ತಕ್ಕಂಥದ್ದು ಅವ್ರಿಗೆಲ್ಲರೂ ಕೂಡ ನಾನು ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ತದನಂತರ ಈ ಒಂದು ವ್ಯವಸ್ಥೆಯೊಳಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಮೋಣಪ್ಪ ಅವರು ಇರ್ಬೋದು, ಪಿಡ್ಡಪ್ಪನ ಕುರಿ ಇರ್ಬೋದು, ಮಾಂತಪ್ಪ ಅವರು ಇರ್ಬೋದು, ಜಗನ್ನಾಥ್ ಗಾಡಿಯವರು ಇರ್ಬೋದು, ತುಕ್ಕಪ್ಪ ಅವರು ಇರ್ಬೋದು, ಎಲ್ಲರೂ ವ್ಯವಸ್ಥಿತವಾಗಿ ಇವತ್ತು 1996ರಲ್ಲಿ ಸ್ಥಾಪಿಸಿರ್ತಕ್ಕಂಥ ಒಂದು ಸಂಸ್ಥೆ ಒಂದೂ ದಿವಸ ಚುನಾವಣೆ ಕಂಡಿಲ್ಲ ಅಂತಕ್ಕಂಥದ್ದನ್ನು ಹೇಳಿದಾಗ ಭಾಳ ನಮಗೆ ಸಂತೋಷ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಆ ಒಂದು ವ್ಯವಸ್ಥೆಗೆ ನನ್ನ ಊರಿನ ಜನ ಇರ್ಬೋದು, ಎಲ್ಲಿ ಶಾಖೆಗಳು ತೆಗೆದಿವೆ, ಎಲ್ಲೆಲ್ಲೇ ಪಕ್ಕದ ಊರಿನ ಎಲ್ಲ ಸಹಕಾರಿ ಬಂಧುಗಳು ಸಹಕಾರ ನೀಡಿದ್ದು ನನಗೆ ಭಾಳ ತುಂಬ ಹೃದಯದ ನನಗೆ ಅಭಿಮಾನ ಸಲ್ಲಿಸಿ ಆಗೈತೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಮುಂಬರುವ ದಿನದೊಳಗೆ ಈ ಒಂದು ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣಲಿ ಅಂತಕ್ಕಂಥ ಇವತ್ತು 31 ಬ್ರಾಂಚ್ಗಳನ್ನು ನಾ ಇದೇ 5 ವರ್ಷದೊಳಗೆ ನಮ್ಮ 21 ಬ್ರಾಂಚ್ ತೆಗೆದೀವಿ. ಹೆಡ್ ಆಫೀಸು ಕಟ್ಟಡವನ್ನು ಉದ್ಘಾಟನೆ ಮಾಡೀವಿ. ಗುಳೇಗುಡ್ಡ ಮತ್ತು ಇಳಕಲ್ಲು, ಇಲ್ಲಿ ಸಹಿತ ಗಜೇಂಗಡ ಎಲ್ಲ ಕಡೆ ಸ್ವಂತ ಕಟ್ಟಡವನ್ನು, ಬೆಟಗೇರಿ ಸಹಿತ ಸ್ವಂತ ಕಟ್ಟಡವನ್ನು ತೆಗೆದುಕೊಳ್ಳಲು ಸಾಧ್ಯ ಆಗೈತೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಈ ನಿಟ್ಟಿನೊಳಗೆ ಹುನಗುಂದು ಮತ್ತು ದಣ್ಣೂರು, ತದನಂತರ ಬಾಗಲಕೋಟು, ಅಮೀನಗಡ ಇಲ್ಲಿ ಸ್ವಂತ ಜಾಗೆಯನ್ನು ಇವತ್ತು ನಾವು ತೆಗೆದುಕೊಂಡಿವಿ. ಮುಂಬರುವ ದಿನ ಅದು ಕೂಡ ಒಂದು ಸ್ವಂತ ಕಟ್ಟಡವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಒಂದನ್ನು ನಾನು ನಿಮ್ಗೆ ಭಾಳ ಮುಕ್ತವಾಗಿ ಹೇಳೋದು, ಪ್ರಾಮಾಣಿಕತೆ, ಪಾರದರ್ಶಕತೆ ಇಲ್ಲಿ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಇನ್ನೂ ಕಡಿಮೆ ಮಾಡಿ, ಇನ್ನೂ ಕಡಿಮೆ ಮಾಡಿ, ಕಡಿಮೆ ಮಾಡಿ ಇದಕ್ಕೆ ಭಾರ ಆಗಲಾರ್ದಂಗೆ ನಡ್ಕೊಳ್ತಕ್ಕಂಥ ಒಂದು ಕಮಿಟಿ ನಮ್ಗೆ ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಹಿಂದಿನ ಕಮಿಟಿಯವರು ಸಹಿತ ಅದೇ ಮಾದರಿಯೊಳಗೆ ಸಾಗೀವಿ. ಇವತ್ತೂ ಕೂಡ ಯಾವುದೇ ಆಸೆ ಆಮಿಷಗಳಿಗೆ ನಾವು ಬಲಿ ಆಗಲಾರ್ದನ್ನ ಈ ಸಂಸ್ಥೆ ನಡ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಸದ್ಬುದ್ಧಿಯನ್ನು ಆ ತಾಯಿ ಬನಶಂಕರಿ ನಮ್ಗೆ ಕರುಣಿಸ್ಯಾಳ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಆ ನಿಟ್ಟಿನೊಳಗೆ ತಾವೆಲ್ಲರೂ ಕೂಡ ಸಹಕಾರ ನೀಡಿರಿ, ಭಾಳ ಸಹಕಾರ ನೀಡಿರಿ. ಈ ಸಹಕಾರ ಸಂಘ ನಮ್ದು ಇವತ್ತ ಒಂದು ಸಣ್ಣ ಸಂಸ್ಥೆ, ಇವತ್ತು ಸಣ್ಣ ಸಣ್ಣ ಊರೊಳಗೆ ಒಂದು ಸಂಸ್ಥೆಯನ್ನು ನಾವು ಹುಟ್ಟು ಹಾಕಿವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದೊಳಗೆ ನಮ್ಮ ಸತೀಶ್ ಸಪ್ರದವರು ಇಳಕಲ್ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಮತ್ತು ನಮ್ಮ ಮುರುಗೇಶ್ ಕಡ್ಲಿಮಟ್ಟಿ ಅವರು DC ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಮತ್ತು ಅವರು ಕೂಡ ಮೊನ್ನೆ ಹೊಳೆ ಹುಚ್ಚ ಪತ್ತಿನ ಸಹಕಾರ ಸಂಘದ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ಪುನರಾಯ್ಕೆ ಆಗ್ಯಾರ. ಅವರಿಗೆಲ್ಲರೂ ಕೂಡ ಇವತ್ತು ಸನ್ಮಾನ ಮಾಡ್ತಕ್ಕಂಥ ವ್ಯವಸ್ಥೆ. ತದನಂತರ ರಮೇಶ್ ಜಮಖಂಡಿ ಅವರು ಮತ್ತು ರಮೇಶ್ ಮುರಾಳ್ ಅವರು ಒಂದು ಜಟಿಲವಾಗಿರ್ತಕ್ಕಂಥ ಸಮಸ್ಯೆನ ರಾತ್ರಿ 12 ಗಂಟೆಗೆ ಅವ್ರು ಮುಗಿಸ್ಕೊಟ್ರು ನಮಗೆ. ಅದಕ್ಕೆ ನಾವು ಅವ್ರು ಇವತ್ತು ವಿಶೇಷವಾಗಿ ಸನ್ಮಾನ ಮಾಡ್ತಕ್ಕಂಥದ್ದು. ಅಂದ್ರೆ ನಮ್ಗೆ ಯಾರು ಆಪತ್ಕಾಲದಾಗ ಅವ್ರನ್ನ ಸ್ಮರಿಸದೆ ಹೋದ್ರೆ ಅದು ಮನುಷ್ಯತ್ವ ಅಲ್ಲ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ಸಾಕ್ತಕ್ಕಂಥವ್ರು ನಾವು ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ನಾವು ಅವ್ರ ಹಿಂದೆ ನಾವು ಬೆನ್ನು ಹತ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋದಾಗ ಮಾತ್ರ ಈ ಸಮಾಜದ ಒಳಿತನ್ನು ಸಾಕ್ತಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಪತ್ತಿನ ಸಹಕಾರ ಸಂಘಗಳು ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಮಾನ್ಯ ಜನರಿಗೆ ಸಾಲ ಕೊಡೋದು ಭಾಳ ಕಷ್ಟ ಆಗಿದೆ. ಇವತ್ತು ಪತ್ತಿನ ಸಹಕಾರ ಸಂಘಗಳು ಕಟ್ಟ ಕಡೆ ವ್ಯಕ್ತಿಗೆ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಕೂಡ ಸಾಲ ಕೊಡ್ತಕ್ಕಂಥದ್ದು, ಅದು ಸರಳ ಬಡ್ಡಿಯೊಳಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈ ಪತ್ತಿನ ಸಹಕಾರ ಸಂಘಗಳು ಮಾಡ್ಕೊಂಡು ಹೊಂಟಿದ್ದನ್ನು ನಾ ಈ ಸಂದರ್ಭದಲ್ಲಿ ಒತ್ತಿ ಹೇಳಿ, ಆ ನಿಟ್ಟಿನೊಳಗೆ ಆರ್ಥಿಕ ಸಬಲತೆಯನ್ನು ನೀಡ್ತಕ್ಕಂಥ ಸಂಸ್ಥೆಗಳು ನಮ್ಗೆ ಬೇಕಾಗಿವತ್ತು. ಆರ್ಥಿಕ ಅಂತಂದ್ರೆ ಮನುಷ್ಯ ಭಾಳ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಯುಗದಾಗ ಬದುಕಾಗತ್ತೀವಿ. ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಯುಗದಾಗ ನಾವು ಬದುಕಾಗತ್ತೀವಿ. ಆ ನಿಟ್ಟಿನೊಳಗೆ ಸ್ಪರ್ಧಾತ್ಮಕವಾಗಿರೋ ಯುಗದೊಳಗೆ ಇವತ್ತು ಚಿಕಿತ್ಸೆ ಇರಬಹುದು, ಶಿಕ್ಷಣ ಇರಬಹುದು, ನಮ್ಮ ಜೀವನ ಮಟ್ಟ ಎತ್ತರ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಒಳಗೆ ನಾವು ಸಾಲ ಮಾಡಿ ಒಗರಿ ಒಳ್ಳೆ ರೀತಿಯಿಂದ ಅದನ್ನು ಸದುಪಯೋಗ ಪಡಿಸಿಕೊಂಡು ಮರುಪಾವತಿ ಮಾಡ್ತಕ್ಕಂಥ ಒಂದು ಸದ್ಬುದ್ಧಿಯನ್ನು ಆ ತಾಯಿ ಕರುಣಿಸಲಿ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇನ್ನೊಂದು ಮಾತು ನಮ್ಮ ಮನೆ ಪ್ರಾಮಾಣಿಕ ಐತೆ ಅಂತಂದ್ರೆ ಮುರುಗೇಶ್ ಅವರು, ನಮ್ಮಲ್ಲಿ ನಮ್ಮ ಹಿರಿಯರು, ನಮ್ಮ ಮೋನಪ್ಪ ಅವರು, ಪಿಡ್ಡಪ್ಪ ಅವರು, ನಮ್ಮ ರೇಮನ್ ಸಾವರು ಮತ್ತು ಅವರು ಈರಪ್ಪ ಅವರು, ಬಾಪ್ರವರು, ಎಷ್ಟು ನಾವು ಇಲೆಕ್ಷನ್ ಹಾಕಿದ್ದು 5-5 ಸಾವಿರ ರೂಪಾಯಿ, 5-5 ಸಾವಿರ ರೂಪಾಯಿ ಹಾಕಿವ್ರಿ. ಅದ್ರಾಗ FD 2,000 ರೂಪಾಯಿ, ಮತ್ತು 3-3 ಸಾವಿರ ರೂಪಾಯಿದೊಳಗೆ ಪ್ರತಿ ದಿವಸ ಚಹಾ ತರಿಸಿ, ಚಹಾ ಟಿಫಿನ್ ತರಿಸಿಸಿ, ಮತ್ತು ಅದು ಉಳಿಸಿಸಿ, ಅದ್ರಾಗ ಉಳಿಸಿ 25,000 ರೂಪಾಯಿ ಜಾತ್ರೆ ಪಟ್ಟಿ ಕೊಟ್ಟಾರ. 2,000 ರೂಪಾಯಿ ಠೇವಣಿ ಕಟ್ಟಾರ. ಪ್ರತಿಯೊಬ್ಬರಿಗೆ 5,000 ರೂಪಾಯಿ, 2,000 ರೂಪಾಯಿ ಠೇವಣಿ ಕಟ್ಟಾರ. 3,000 ರೂಪಾಯಿದೊಳಗೆ ನಮ್ಗೆ ಪ್ರತಿ ದಿವಸ ಟಿಫಿನ್ ಮಾಡಿಸಿ, ಟಿಫಿನ್ ಮಾಡಿಸೋದೊಂದಿಗೆ ಅದನ್ನ ಮತ್ತೆ 25,000 ರೂಪಾಯಿ ಜಾತ್ರೆಗೆ ಪಟ್ಟಿ ಕೊಟ್ಟಾರ. ನಮ್ದು ಈ ಸಲ ಜಾತ್ರೆ ಮತ್ತೆ ಎಷ್ಟು ಉಳಿದ ಕಡೆಗೆ 1,300 ರೂಪಾಯಿ ಉಳಿದ್ರ ಅದನ್ನ ದೇವಿ ಹುಂಡಿಯೊಳಗೆ ಹಾಕ್ಯಾರ ಹೋಗಿ. 25,000 ರೂಪಾಯಿ ಜಾತ್ರೆ ಪಟ್ಟಿ ಕೊಟ್ಟು 1,300 ರೂಪಾಯಿ ಉಳಿದು ಅಂತ ಅದನ್ನ ಅಚ್ಚುಕಟ್ಟಾಗಿ ಲೆಕ್ಕ ಇಡ್ತಕ್ಕಂಥ ಹಿರಿಯರು ನಮಗೆ ಸಿಕ್ಕಿದ್ದು ದೊಡ್ಡ ಪುಣ್ಯ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭ. ಇವ್ರೇನು ನೀವೇನು ಅಚ್ಚುಕಟ್ಟಾಗಿ ಲೆಕ್ಕ ಇಟ್ಟಿರಿ, ಅಚ್ಚುಕಟ್ಟಾಗಿ ನಮಗೆ ಮಾರ್ಗದರ್ಶನ ತೋರಿ ನಿಮ್ಮ ಮಾರ್ಗದರ್ಶನ ಸಾಕ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಮತ್ತೊಮ್ಮೆ ನಾವು ಒತ್ತಿ ಹೇಳಿ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಹೆಚ್ಚು ಒತ್ತನ್ನು ಕೊಟ್ಟು ನಾವು ಸಾಕ್ತೀವಿ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಒತ್ತಿ ಹೇಳಿ, ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಇನ್ನೂ ಬೆಳೀಲಿ ಅಂತಕ್ಕಂಥದ್ದನ್ನು ಕೂಡ ಸಂದರ್ಭ ವ್ಯಕ್ತಪಡಿಸಿ, ಇವತ್ತು ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ಅಭಿನಂದಿಸಿ, ಹಿಂದಾಗಿ ಹೋಗಿರ್ತಕ್ಕಂಥ ನಿರ್ದೇಶಕ ಮಂಡಳಿ ಇವತ್ತು ಬಂದಿರ್ತಕ್ಕಂಥ ನಿರ್ದೇಶಕ ಮಂಡಳಿ ಬಹಳ ಅಚ್ಚುಕಟ್ಟಾಗಿ ನಾವು ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಒತ್ತಿ ಹೇಳಿ, ಈ ಸಂದರ್ಭದಲ್ಲಿ ಬಹಳ ಅಭಿಮಾನಪೂರ್ವಕವಾಗಿ ನಮ್ಮ ಆಶೀರ್ವಾದ ಮಾಡ್ಯಾರಿ, ಅಭಿಮಾನಪೂರ್ವಕವಾಗಿ ನಮ್ಮ ಹರಿಸೀರಿ. ಈ ಅಭಿಮಾನಕ್ಕೆ ನಾನು ಹುಲ್ಲನ್ನ ಹೂವನ್ನ ತರ್ತೀವಿ, ಹುಲ್ಲನ್ನಲ್ಲ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಒತ್ತಿ ಹೇಳಿ, ಈ ಸಂಸ್ಥೆಯ ಒಡಲಿರ್ತಕ್ಕಂಥ ಎಲ್ಲ ಸಹಕಾರಿ ಬಂದರು, ನೌಕರದಾರ ಇರ್ಬೋದು, ನೌಕರದಾರ ಇವತ್ತು ಸಮಾರಂಭ ಸಂಸ್ಥೆದಲ್ಲ, ತಾವೆಲ್ಲ ನೌಕರದಾರ ಕೂಡ್ಕೊಂಡು ನೌಕರದಾರ ಮಾಡ್ತಕ್ಕಂಥ ಒಂದು ಸಮಾರಂಭ ಇದು. ನಾವು ಸಂಸ್ಥೆಯನ್ನು ಮಾಡ್ತಕ್ಕಂಥ ಸಮಾರಂಭ ಅಲ್ಲಿದು. ಅವರೇ ತಾವು ಪಟ್ಟಿ ಹಾಕೊಂಡು ಇಂದಿನ ನಿರ್ದೇಶಕ ಬೀಳ್ಕೊಡೋ ಸಮಾರಂಭಗಳು ಇವತ್ತಿನ ನಿರ್ದೇಶಕ ಮಂಡಳಿಗೆ ಸ್ವಾಗತ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಭಾಳ ದೊಡ್ಡ ಮಾಡಬೇಡ್ರೋ ಮಾರ ಅಂತ ಹೇಳಿದ್ರು. ಆದರೂ ಸಹಿತ ನಮ್ಮ ಹೇಮಂತ್ ದುತ್ತರಿಯವರು ಮತ್ತು ಅವರೆಲ್ಲ ಸಿಬ್ಬಂದಿ ಬಳಗ ಭಾಳ ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆ ನಡೆಸ್ಕೊಂಡಿದ್ದಕ್ಕೆ ನಾನು ಅಭಿಮಾನಪೂರ್ವಕವಾಗಿ ಅಭಿನಂದಿಸ್ತೇನೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಹೇಳಿ ಈ ಸಂದರ್ಭ.